ಸಿ ಎನ್ ಜಿ ಟ್ಯಾಂಕ್ ಏನಿದೆ ಅಲ್ವಾ, ಇದು ಗಾಡಿ ಜೊತೆಗೆ ಬಂದಿದೆ, ಇದು ಕಂಪ್ನಿ ಫಿಟೆಡ್. ಈ C N G tank capacity ಎಷ್ಟು?
ಈ ಸಿ ಎನ್ ಜಿ ಟ್ಯಾಂಕಿ ಕೆಪಾಸಿಟಿ ಹತ್ತು.
ಈಗ ಇದು ಪೆಟ್ರೋಲಲ್ಲಿದೆ. ಇದು ಔಟ್ಸೈಡ್ ಫಿಟ್ ಮಾಡಿಸಿರೋ ಸಿ ಎನ್ ಜಿ ಅಲ್ವಾ, ಇದರ ಮೈಲೇಜ್ ಹೆಂಗೆ?
ಹೊರಗಡೆ ಫಿಟ್ಟಿಂಗ್ ಮಾಡಿಸಿದ್ರೆ ಒಂಥರ ಓಡೋ ಮದುವೆ ಆದಂಗೆ.
ಆದರೆ ಮೇನ್ ಡಿಸ್ಅಡ್ವಾಂಟೇಜ್ ಏನಂದರೆ, ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ಯೋಗೇಶ್ ಕ್ಯಾಬ್ ಡ್ರೈವರ್. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸುಸ್ವಾಗತ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು, ಈ company fitted C N G ಬಿಟ್ಟು ನಾವು ಔಟ್ಸೈಡ್ ಸಿ ಎನ್ ಜಿ ಟ್ಯಾಂಕ್ನ ಹಾಕಿಸ್ಬೋದಾ ಮತ್ತು ಹೆಂಗಿರುತ್ತೆ ಅಂತ. ಇವತ್ತಿನ ವಿಡಿಯೋದಲ್ಲಿ company fitted C N G tank ಮತ್ತು ನಾವು ಔಟ್ಸೈಡ್ ಹಾಕೋ ಸಿ ಎನ್ ಜಿ ಟ್ಯಾಂಕು ಏನೇನು ಡಿಫ್ರೆನ್ಸ್ ಬರುತ್ತೆ, ಮತ್ತು outside C N G tank ಹಾಕ್ಸೋದ್ರಿಂದ ನಮ್ಗೆ ಏನೇನು ಬೆನಿಫಿಟ್ಸ್ ಇದೆ ಮತ್ತು ಏನೇನು ಲಾಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಇವತ್ತು ತಿಳ್ಕೊಳ್ಳೋಣ. ಈ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಇವತ್ತು ನಮ್ಮ ಮುಂದೆ ಎರಡು ಗಾಡಿಗಳಿದ್ದಾವೆ. ಇದು ಡಿಸೈರ್ ವಿ ಎಕ್ಸ್ ಐ, ಇದು ಡಿಸ್ ಡಿಸೈರ್ ವಿ ಎಕ್ಸ್ ಐ. ಈ ಗಾಡಿದು ಸಿ ಎನ್ ಜಿ ಟ್ಯಾಂಕು, ಇದು ಕಂಪ್ನಿ ಫಿಟೆಡ್. ಈ ಕಡೆ ಕಾಣಿಸ್ತಾ ಇರೋ ಗಾಡಿದು ಸಿ ಎನ್ ಜಿ ಟ್ಯಾಂಕ್ನ ಔಟ್ಸೈಡ್ ಫಿಟ್ ಮಾಡಿಸಿರೋದು. ಈಗ ಇವೆರಡು ಗಾಡಿ ನಮ್ಮ ಸ್ನೇಹಿತರು, ನಮ್ಮ ಸ್ನೇಹಿತರು ಈ ಗಾಡಿಯ ಓನರ್. ನಿಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಆಂಜನೇಯ. ನನ್ನ ಹೆಸರು, ನನ್ನ ಊರು ಬಂದ್ಬಿಟ್ಟು ಹೊಸಪೇಟೆ.
ಹಾಂ, ಇವರು ನಮ್ಮ ಸ್ನೇಹಿತರೆ. ಇವ್ರ ಹೆಸರು ಆಂಜನೇಯ ಅಂತ. ಇವರು ಊರು ಬಂದ್ಬಿಟ್ಟು ಹೊಸಪೇಟೆ. ಆಗಲೇ ಸುಮಾರು ಒಂದು ಐದಾರು ವರ್ಷದಿಂದ ಇಲ್ಲಿ ಬೆಂಗಳೂರಲ್ಲಿ ಗಾಡಿ ಓಡಿಸ್ತಾ ಇದ್ದಾರೆ. ಇವರು ನಮ್ಮ ಸ್ನೇಹಿತರೆ. ನಿಮ್ಮ ಪರಿಚಯನ ಮಾಡ್ಕೊಳ್ಳಿ.
ನಮ್ಮ ಹೆಸರು ಹಾವೇರಿ ನಾಗರಾಜ್ ಅಂತಂದು. ಎಲ್ರಿಗೆ ನಮಸ್ಕಾರ.
ಇವಾಗ ನಾವು ಮೊದಲಿಗೆ ಈ company fitted C N G ಗಾಡಿ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ನೀವು ನೋಡ್ತಾ ಇರೋದು ಈ ಸಿ ಎನ್ ಜಿ ಟ್ಯಾಂಕ್ ಏನಿದೆ ಅಲ್ವಾ, ಇದು ಗಾಡಿ ಜೊತೆಗೆ ಬಂದಿದೆ. ಇದು ಕಂಪ್ನಿ ಫಿಟೆಡ್. ಗಾಡಿ ತಗೊಳ್ಳೋವಾಗಲೇ ಈ ಗಾಡೀಲಿ ಇರುತ್ತೆ. ಈ ಗಾಡಿಯ ಟೋಟಲ್ ಪ್ರೈಸ್ ಎಷ್ಟಾಯ್ತು?
Nine lakhs fifteen seven thousand.
ಒಂಬತ್ತು ಲಕ್ಷ ಐವತ್ತೇಳು ಸಾವಿರ ಕಂಪ್ಲೀಟ್ ಸಿ ಎನ್ ಜಿ ಜೊತೆಗೆ ಅಲ್ವಾ?
ಆಯಿತು. ಹಾಂ, ಎಲ್ಲ ಸಿ ಎನ್ ಜಿ ಎಲ್ಲ ಫಿಟೆಡ್.
ಈ C N G tank capacity ಎಷ್ಟು?
ಏಳುವರೆ ಕೆ ಜಿಯಿಂದ ಎಂಟು ಕೆ ಜಿ, ಎಂಟು ಕೆ ಜಿ ಫೈನಲ್ ಆಗಿ ಫೈಸರ್ ಇತ್ತಂದರೆ ಎಂಟು ಕೆ ಜಿ ಹಿಡಿಯುತ್ತೆ.
ಏಳುವರೆ ಕೆ ಜಿ ಕೆ ಜಿಯಿಂದ ಎಂಟು ಕೆ ಜಿವರೆಗೂ ಹಿಡಿಯುತ್ತೆ.
ಎಂಟು ಕೆ ಜಿ
ಹೌದಾ? ಇದು ಸಿ ಎನ್ ಜಿದು ಈಗ ಈ ಸಿ ಎನ್ ಜಿ ಟ್ಯಾಂಕಲ್ಲಿ ಎಷ್ಟು ಸಿ ಎನ್ ಜಿ ಇದೆ ಅಂತ ಹೆಂಗೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ನಿಮಗೆ ಮ್ಯಾನ್ಯುವಲ್ ತೋರಿಸುತ್ತೆ ಅಲ್ಲಿ.
ತೋರಿಸಿ ನೋಡೋಣ. ಇವಾಗ ಈ ಬಟನ್ ಬಂದುಬಿಟ್ಟು ಪೆಟ್ರೋಲಿಂದ ಸಿ ಎನ್ ಜಿಗೆ ಕನ್ವರ್ಟ್ ಆಗೋದು. ಈ ಸಿ ಎನ್ ಜಿ ಗಾಡಿಗಳೆಲ್ಲ ಫಸ್ಟು ಪೆಟ್ರೋಲಲ್ಲಿ ಸ್ಟಾರ್ಟ್ ಆಗುತ್ತೆ. ಪೆಟ್ರೋಲಲ್ಲಿ ಸ್ಟಾರ್ಟ್ ಆಗಿ ಒಂದು ಇಪ್ಪತ್ತು ಸೆಕೆಂಡ್ ಆದಮೇಲೆ ಅದು ಸಿ ಎನ್ ಜಿಗೆ ಕನ್ವರ್ಟ್ ಆಗುತ್ತೆ. ಇದು ನಾವು ಸಿ ಎನ್ ಜಿಯಿಂದ ಪೆಟ್ರೋಲ್ಗೆ, ಪೆಟ್ರೋಲಿಂದ ಸಿ ಎನ್ ಜಿಗೆ ಕನ್ವರ್ಟ್ ಮಾಡ್ಕೊಳ್ಳೋಂಥ ಬಟನ್ ಈ ರೀತಿಯಾಗಿರುತ್ತೆ. ಈ ಕಂಪ್ನಿ ಫಿಟೆಡ್ ಗಾಡಿಗಳಲ್ಲಿ ಸಿ ಎನ್ ಜಿ ಮೀಟರಲ್ಲಿದೆ, ಸಿ ಎನ್ ಜಿ ತೋರಿಸೋದು.
C N G right side, petrol left side, C N G right.
ಓ, ಹಾಗಾದರೆ ಇದು ಪೆಟ್ರೋಲ್ ಫ್ಯೂಲ್ ಗೇಜ್, ಇದು ಸಿ ಎನ್ ಜಿದು. ಸಿ ಎನ್ ಜಿ ಎಷ್ಟಿದೆ ಅಂತ ನಮಗೆ ಡಿಸ್ಪ್ಲೇಲೇ ಗೊತ್ತಾಗ್ಬಿಡುತ್ತೆ.
ಹೌದೌದು,
V X I company fitted ಆಗಿರೋ ಸಿ ಎನ್ ಜಿ ಟ್ಯಾಂಕ್ ಎಲ್ಲ ನೋಡಿದ್ರಲ್ವಾ? ಹಾಗೆ ಇದು ಈ ಸಿ ಎನ್ ಜಿ ಟ್ಯಾಂಕ್ನ ಔಟ್ಸೈಡ್ ಫಿಟ್ ಮಾಡಿಸಿರೋದು. ಇನ್ನು ರೇಟ್ಗೆ ಕಂಪೇರ್ ಮಾಡಿದರೆ ಅದು ಒಂಬತ್ತು ಲಕ್ಷ ಐವತ್ತೇಳು ಸಾವಿರ ವಿತ್ ಸಿ ಎನ್ ಜಿ. ಆ ಗಾಡಿಗಿಂತ ಇದು ಒಂದು ಲಕ್ಷ ಅಮೌಂಟ್ ಕಡಿಮೆ ಆಗಿರುತ್ತೆ. ಯಾಕಂದರೆ ಇದು ವಿತೌಟ್ ಸಿ ಎನ್ ಜಿ ತೊಗೊಂಡಿರ್ತಾರೆ, ಬರೀ ಪೆಟ್ರೋಲ್ ಗಾಡಿ ಅಷ್ಟೇ ಅವ್ರು ತೊಗೊಂಡಿರ್ತಾರೆ. ಪೆಟ್ರೋಲ್ ಗಾಡಿ ತಗೊಂಡು ಔಟ್ಸೈಡ್ ಸಿ ಎನ್ ಜಿನ ಇವರು ಹಾಕ್ಸಿರ್ತಾರೆ. ಸಿ ಎನ್ ಜಿ ಟ್ಯಾಂಕ್ ಈ ರೀತಿಯಾಗಿರುತ್ತೆ. ಈ C N G tank capacity ಎಷ್ಟು?
ಈ ಸಿ ಎನ್ ಜಿ ಟ್ಯಾಂಕಿ ಕೆಪಾಸಿಟಿ ಹತ್ತು ಕೆ ಜಿ.
ಹತ್ತು ಕೆ ಜಿ. ಅಂದರೆ ಇದು ಸಿ ಎನ್ ಜಿನೇ ಹತ್ತು ಕೆ ಜಿ ಹಿಡಿಯುತ್ತಾ?
ಹಾಂ, ಸಿ ಎನ್ ಜಿನ ಹತ್ತು ಕೆ ಜಿ ಹಿಡುತ್ತೆ. ಟೋಟಲ್ ಟೋಟಲ್ ಬಂದ್ಬಿಟ್ಟು ಹನ್ನೆರಡು ಕೆ ಜಿ ಕೆಪಾಸಿ ಹನ್ನೆರಡು ಕೆ ಜಿ ಸಿಲಿಂಡ್ರು.
ಹನ್ನೆರಡು ಕೆ ಜಿ ಸಿಲಿಂಡ್ರ್,
ಹತ್ತು K G pressure, full pressure ಇದ್ದೆ ಅಂದ್ರೆ ಹತ್ತು ಕೆ ಜಿ ಹಿಡಿಯುತ್ತೆ.
ಹತ್ತು ಕೆ ಜಿವರೆಗೂ ಸಿ ಎನ್ ಜಿ ಹಿಡಿಯುತ್ತೆ ಇದು.
ಸಿ ಎನ್ ಜಿ ಪಕ್ಕ ಹಿಡಿಯುತ್ತೆ.
ಹಾಂ, ಈ ಟ್ಯಾಂಕ್ನಲ್ಲಿ ಸಿ ಎನ್ ಜಿ ಎಷ್ಟಿದೆ ಅಂತ ಫ್ಯೂಲ್ ಗೇಜ್ ಹೆಂಗೆ ಗೊತ್ತಾಗುತ್ತೆ?
ಅದು ಅಲ್ಲಿ ಮುಂದೆ ತೋರಿಸುತ್ತೆ.
ತೋರಿಸಿ ಒಂದ್ಸರಿ.
ಅದು ಒಂದು ಸ್ವಲ್ಪ ಸಪ್ರೇಟ್ ಇದೆ, ಬನ್ನಿ.
ಹಾಂ ಹಾಂ ಕಿ ಇದು ಬರೀ ಪೆಟ್ರೋಲ್ ಗಾಡಿ ಆಗಿರೋದ್ರಿಂದ ಫ್ಯೂಲ್ ಗೇಜಲ್ಲಿ ಇದು ಪೆಟ್ರೋಲ್ ಮಾತ್ರ. ಆ ಗಾಡೀಲಿ ಇರೋ ಥರ ಒಂದು ಸೈಡ್ ಪೆಟ್ರೋಲ್ದು ಒಂದು ಸೈಡ್ ಸಿ ಎನ್ ಜಿದು ಇರಲ್ಲ. ಯಾಕಂದರೆ ಇದು ಸಿ ಎನ್ ಜಿ ಟ್ಯಾಂಕ್ನ ಔಟ್ಸೈಡ್ ಹಾಕಿರೋದ್ರಿಂದ ಇದು ಬರೀ ಪೆಟ್ರೋಲ್ ಅಷ್ಟೇ ಮ್ಯಾನುಫ್ಯಾಕ್ಚರ್ ಇರುತ್ತೆ. ಹಾಗಾಗಿ ಪೆಟ್ರೋಲ್ ಗೇಜ್ ಅಷ್ಟೇ ತೋರಿಸೋದು. ಸಿ ಎನ್ ಜಿದು ಹೇಗೆ ಗೊತ್ತಾಗುತ್ತೆ ಅಂದರೆ, ಸಿ ಎನ್ ಜಿ ಟ್ಯಾಂಕ್ನ ಫಿಟ್ ಮಾಡೋ ಕಂಪ್ನಿಯವರು ಇಲ್ಲಿ ಒಂದು ಮೀಟರ್ ಟೈಪ್ ಒಂದು ಮಿನಿ ಡಿಸ್ಪ್ಲೇನ ಇಟ್ಟಿರ್ತಾರೆ. ಗಾಡಿ ಸ್ಟಾರ್ಟ್ ಮಾಡಿದರೆ ಗೊತ್ತಾಗುತ್ತೆ ನೋಡಿ. ಇದು ಈಗ ಇದು ಪೆಟ್ರೋಲಲ್ಲಿದೆ, ಆಮೇಲೆ ಸಿ ಎನ್ ಜಿಗೆ ಕನ್ವರ್ಟ್ ಆಗುತ್ತೆ. ಇದು ಫ್ಯೂಲ್ ಗೇಜ್, ಇದು ಟ್ಯಾಂಕಲ್ಲಿ ಸಿ ಎನ್ ಜಿ ಎಷ್ಟಿದೆ ಅಂತ. ಯಾಕಂದರೆ ಇದು outside fitted C N G tank ಆಗಿರೋದ್ರಿಂದ ಮೇನ್ ಮೀಟರಲ್ಲಿ ಏನು ಇವರು ಮಾಡೋಕ್ಕಾಗಲ್ಲ. ಹಾಗಾಗಿ ಸಪ್ರೇಟ್ ಒಂದು ಮಿನಿ ಡಿಸ್ಪ್ಲೇ ಥರ ಇಟ್ಟಿರ್ತಾರೆ. ಇದೇ C N G full tank ಮಾಡಿಸಿದ್ರೆ ಇವರು ಒನ್ ಪಾಯಿಂಟ್ ಕಡಿಮೆ ಇದೆ. ಈಗ ಪೆಟ್ರೋಲಿಂದ ಸಿ ಎನ್ ಜಿಗೆ ಕನ್ವರ್ಟ್ ಆಯ್ತು ನೋಡಿ. ಔಟ್ಸೈಡ್ ಸಿ ಎನ್ ಜಿನ ನಾವು ಫಿಟ್ ಮಾಡಿಸಿದಾಗ ಇದೇ ರೀತಿಯೇ ಒಂದು ಮಿನಿ ಡಿಸ್ಪ್ಲೇನ ಹಾಕ್ತಾರೆ. ಇದು ಪೆಟ್ರೋಲಿಂದ ಈಗ ಸಿ ಎನ್ ಜಿ ಕನ್ವರ್ಟ್ ಆಗಿದೆ. ಈ ಈ ಡಿಸ್ಪ್ಲೇ ಬಂದುಬಿಟ್ಟು ಈ ಟ್ಯಾಂಕಲ್ಲಿ ಎಷ್ಟು ಸಿ ಎನ್ ಜಿ ಇದೆ ಅಂತ ತೋರಿಸುತ್ತೆ. ಇವಾಗ ಒನ್ ಪಾಯಿಂಟ್ ಅಷ್ಟೇ ಕಡಿಮೆ ಇದೆ ಈ ರೀತಿಯಾಗಿ. ಇವಾಗ ಇದು ಸಿ ಎನ್ ಜಿಲಿ ಓಡ್ತಾ ಇದೆ. ನಮಗೆ ನಾವು ಪೆಟ್ರೋಲಲ್ಲಿ ಓಡಿಸ್ಬೇಕಂದ್ರೆ ಈ ಬಟನ್ನ ಪ್ರೆಸ್ ಮಾಡಬೇಕು. ಈ ಬಟನ್ನ ಪ್ರೆಸ್ ಮಾಡಿದ ತಕ್ಷಣ ಈಗ ಪೆಟ್ರೋಲಿಗೆ ಕನ್ವರ್ಟ್ ಆಯ್ತು ನೋಡಿ. ಪೆಟ್ರೋಲಿಗೆ ಕನ್ವರ್ಟ್ ಆದಾಗ ಈ ಫ್ಯೂಲ್ ಗೇಜ್ ಏನು ತೋರಿಸಲ್ಲ. ಪೆಟ್ರೋಲ್ ಪೆಟ್ರೋಲು ಮೂರು ಪಾಯಿಂಟ್ ಇದೆ. ನೋಡಿದ್ರಲ್ವಾ? ಇವಾಗ company fitted C N G tank ಮತ್ತು ಫ್ಯೂಲ್ ಗೇಜ್, ಇದು ಔಟ್ಸೈಡ್ ಫಿಟ್ ಮಾಡಿರೋ ಸಿ ಎನ್ ಜಿ ಟ್ಯಾಂಕ್ ಮತ್ತು ಫ್ಯೂಲ್ ಗೇಜ್ ಮತ್ತು ಟ್ಯಾಂಕ್ ಕೆಪಾಸಿಟಿ ಎಷ್ಟಿದೆ ಅಂತ ಇಲ್ಲಿವರೆಗೂ ನೋಡಿದ್ದಾಯ್ತು. ಇವಾಗ ಇದು company fitted C N G C N G ಅಲ್ವಾ?
ಹೌದು.
ಟೋಟಲ್ ಏಳುವರೆಯಿಂದ ಎಂಟು ಕೆ ಜಿವರೆಗೂ ಇಡಿಸುತ್ತೆ.
ಹಿಡಿಸುತ್ತೆ. ಹಾಂ, ಎಂಟು ಕೆ ಜಿ ಹಿಡಿಯುತ್ತೆ.
ಪ್ರೆಷರ್ ಇದ್ದರೆ ಒಂದು ಎಂಟು ಕೆ ಜಿವರೆಗೂ ಇಡಿಸುತ್ತೆ. ಸಿಟಿನಲ್ಲಿ ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಸಿಟಿನಲ್ಲಿ ಮೈಲೇಜು ಎ ಸಿ ಹಾಕೊಂಡು ಓಡಿಸಿದ್ರೂ ಟ್ವೆಂಟಿ ಟು ಟ್ವೆಂಟಿ ತ್ರೀ ಬರ್ತದೆ.
ಎ ಸಿ ಹಾಕೊಂಡು ಓಡಿಸಿದ್ರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೈಲೇಜ್. ವಿತೌಟ್ ಎ ಸಿ ಆದರೆ
ವಿತೌಟ್ ಎ ಸಿ ಆದರೆ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್
ಒಂದು ಇಪ್ಪತ್ತೈದವರೆಗೂ ಮೈಲೇಜ್ ಬರುತ್ತೆ ಸಿಟಿನಲ್ಲಿ.
ಬರುತ್ತೆ. ಹಾಂ,
ಇನ್ನು ಇದು ಔಟ್ಸೈಡ್ ಫಿಟ್ ಮಾಡಿಸಿರೋ ಸಿ ಎನ್ ಜಿ ಅಲ್ಲ, ಇದರ ಮೈಲೇಜ್ ಹೆಂಗೆ?
ಇದು ಮೈಲೇಜ್ ಸೇಮ್, ಎ ಸಿ ಹಾಕ್ಯಂದು ಓಡಿಸಿದ್ರೆ ಇಪ್ಪತ್ತ್ಮೂರು ಇಪ್ಪತ್ತೆರಡು ಕೊಡುತ್ತೆ.
ಹಾಂ ಹಾಂ
ವಿತೌಟ್ ಎ ಸಿ ಅಂದೇನ್ರಿ, ಎ ಸಿ ಇಲ್ಲ ಅಂದರೆ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಕೊಡುತ್ತೆ.
ಓ, ಹಾಗಾದರೆ ಇಲ್ಲೊಂದು ಪಾಯಿಂಟ್ ನೋಡಿ, ಇವಾಗ company fitted C N G ಆದರೆ ಅಷ್ಟೇ, outside fitted C N G ಆದರೆ ಅಷ್ಟೇ, ಮೈಲೇಜ್ ಎರಡು ಸೇಮ್. ಅಂದರೆ ಇದು ಟ್ಯಾಂಕ್ ಒಂದು ಸ್ವಲ್ಪ ಕೆಪಾಸಿಟಿ ಕಡಿಮೆ, ಏಳುವರೆಯಿಂದ ಎಂಟು ಕೆ ಜಿವರೆಗೂ ಹಿಡಿಸುತ್ತೆ. ಇದಾದರೆ ಹತ್ತು ಕೆ ಜಿವರೆಗೂ ಕೆಪಾಸಿಟಿ ಹಿಡಿಸುತ್ತೆ, ಆದರೆ ಮೈಲೇಜ್ ಮಾತ್ರ ಸೇಮ್.
ಹತ್ತು ಕೆ ಜಿ.
ನೆಕ್ಸ್ಟ್ ಇವಾಗ ಈ ಸಿ ಎನ್ ಜಿ ಟ್ಯಾಂಕ್ ಮತ್ತು ಇದಕ್ಕೆಲ್ಲ ವ್ಯಾರಂಟಿ ಹೇಗೆ?
ಒಂದು ಲಕ್ಷ ಕಿಲೋಮೀಟ್ರ್ವರೆಗೂ ವ್ಯಾರಂಟಿ ಇದೆ.
ಟೋಟಲ್ ಗಾಡಿ ಇಂಜಿನ್ನು, ಫ್ಯೂಲು ಮತ್ತು ಸಿ ಎನ್ ಜಿ ಟ್ಯಾಂಕ್ವರೆಗೂ ಅದು ಅಪ್ಲೈ ಆಗುತ್ತೆ.
ಇಂಜಿನ್ ಅಪ್ಲೈ
ಒಂದು ಲಕ್ಷ ಕಿಲೋಮೀಟ್ರ್ವರೆಗೂ ಏನಾದ್ರು ಹೆಚ್ಚು ಕಡಿಮೆ ಆದರೆ ಕ್ಲೇಮ್ ಆಗುತ್ತೆ.
ಕ್ಲೈಮ್ ಆಗುತ್ತೆ ಶೋರೂಮ್ ಕಡೆ.
ಮತ್ತು ಇದರ ವ್ಯಾರಂಟಿ ಹೇಗೆ?
ಇದು ವಾರಂಟಿ ಹೇಗೆ ಅಂದ್ರೆ ಬ್ರದರ್, ಇದು ಸಿ ಎನ್ ಜಿ ಹಾಕ್ಸತ್ಲೆ ಗಾಡಿ ವ್ಯಾರಂಟಿ ಇಲ್ಲ.
ಹೋಗ್ಬಿಡುತ್ತೆ,
ಹೊರಗಡೆ ಫಿಟ್ಟಿಂಗ್ ಆದ್ರಿಂದ ಒಂಥರ ಆಲ್ಮೋಸ್ಟ್ ಎಲ್ಲ ಕ್ಲೈಮು ಕ್ಯಾನ್ಸಲ್.
ಕ್ಯಾನ್ಸಲ್ ಆಗುತ್ತೆ. ಯಾಕಂದರೆ ಶೋರೂಮಿಂದ ಕೊಡೋದು ಬರೀ ಪೆಟ್ರೋಲ್ ಗಾಡಿನ, ಪೆಟ್ರೋಲ್ ಗಾಡಿ ಅಂತ ಮಾತ್ರ ಅದು ವ್ಯಾರಂಟಿ ಇರುತ್ತೆ. ಔಟ್ಸೈಡ್ ಏನಾದ್ರು ನಾವು ಸಿ ಎನ್ ಜಿ ಟ್ಯಾಂಕ್ನ ಫಿಟ್ ಮಾಡಿಸಿದ್ವಿ, ಅಲ್ಲಿಗೆ ಶೋರೂಮ್ ವ್ಯಾರಂಟಿ ಹೋಯಿತು. ಈಗ outside C N G fit ಮಾಡಿಸಿದ್ರಲ್ವಾ, ಅವ್ರೇನಾದರೂ ಗ್ಯಾರಂಟಿ ಕೊಟ್ಟಿದ್ದಾರಾ ಹೇಗೆ?
ಅದು ಸಿ ಎನ್ ಜಿ ಟ್ಯಾಂಕಿಗೆ ಕೊಟ್ಟಿದ್ದಾರೆ, ಮಾಮೂಲಿ ಕೊಟ್ಟಿದ್ದಾರೆ.
ಸಿ ಎನ್ ಜಿ ಟ್ಯಾಂಕಿಗೆ ಕೊಟ್ಟಿದ್ದಾರೆ. ಸಿ ಎನ್ ಜಿ ಟ್ಯಾಂಕಿಂದ ಗಾಡಿಗೆ ಏನಾದ್ರು ಹೆಚ್ಚು ಕಡಿಮೆ ಆದರೆ
ಹಾಂ, ಅದೇ ಅದೇ C N G T C N G ಟ್ಯಾಂಕಿಂದ ಏನಾರ ಆದರೆ ಅದಕ್ಕೆ ವ್ಯಾರಂಟಿ ಇರುತ್ತೆ.
ಏನು ಕೊಡ್ತಾರೆ? ಈಗ ಇಂಜಿನ್ ಸಮಸ್ಯೆ ಆಯಿತು ಏನಾದರೂ, ಅದನ್ನ ರೆಡಿ ಮಾಡಿಸ್ಕೊಡ್ತಾರಾ
ಇಂಜಿನಿಗೆ ಅದಕ್ಕೆ ಸಂಬಂಧ ಇಲ್ಲ. ಇಂಜಿನಿಗೆ ಏನು ವಾರಂಟಿ ಕೊಡಲ್ಲ ಅವರು.
ಇಂಜಿನ್ ವ್ಯಾರಂಟಿ?
ಇಂಜಿನ್ಗೆ ಯಾಕೆ ಕೊಡ್ತಾರೆ? ನಿಮ್ಗೆ ಸಿಲಿಂಡ್ರಿಂದ ಬೈ ಚಾನ್ಸ್ ಏನಾರ ಎಫೆಕ್ಟ್ ಆಯ್ತಂದ್ರೆ, ಬ್ಲಾಸ್ಟ್ ಆಯ್ತಂದ್ರೆ, ಲೀಕ್ ಆಗ್ತಾ ಇದ್ರೆ ಅದಕ್ಕೆ ಏನಾರ ಒಂದು ಅಡ್ಜಸ್ಟ್ಮೆಂಟಿಂಗ್ ಇರುತ್ತೆ.
ಹಾಂ, ಸಿ ಎನ್ ಜಿ ಟ್ಯಾಂಕಿಗೆ ಸಂಬಂಧಪಟ್ಟಂಗೆ ಏನಾದ್ರು ಪ್ರಾಬ್ಲಮ್ ಆದರೆ ಅಷ್ಟೇ ಸರ್ವಿಸ್ಗೆ ಅಷ್ಟೇ ಇವರು ಕೊಡೋದು.
ಆದರೆ ಮಾತ್ರ ಕೊಡೋದು, ಔಟ್ ಸೈಡ್
ಔಟ್ಸೈಡ್ ಇಂಜಿನ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಇಲ್ಲ.
ಕೊಡಲ್ಲ ಕೊಡಲ್ಲ.
Outside C N G tank ಏನಾದ್ರು ಫಿಟ್ ಮಾಡಿಸಿದ್ರೆ ಶೋರೂಮ್ ವ್ಯಾರಂಟಿ ಅಲ್ಲಿಗೆ ಕ್ಲೋಸ್ ಆಗುತ್ತೆ. ಇದೊಂದು ತಲೆಯಲ್ಲಿ ಇಟ್ಕೋಬೇಕು. ಇವಾಗ ನೆಕ್ಸ್ಟ್ ಇಲ್ಲಿವರೆಗೆ ಏನಾದ್ರು ಸಮಸ್ಯೆ ಆಗಿತ್ತಾ? ಅಥವಾ ಇವಾಗ ಶೋರೂಮ್ ಇನ್ಸ್ ಶೋರೂಮ್ ವ್ಯಾರಂಟಿ ಅಂದರೆ ಇವಾಗ ಕ್ಲೋಸ್ ಆಗಿಬಿಟ್ಟಿದೆ, ಕಂಪ್ನಿಯಿಂದ ಯಾವುದೇ ವ್ಯಾರಂಟಿ ಇಲ್ಲ ಈ ಗಾಡಿಗೆ outside C N G fit ಮಾಡಿಸಿರೋದ್ರಿಂದ.
ಹಾಗೆ ಒಂದ್ಸರಿ ಆಗಿತ್ತು, ಆದ್ರೆ ನಮ್ಮ ಕೇರ್ಲೆಸ್ಸಿಂದ ಪೆಟ್ರೋಲ್ ಒಂದು ಸ್ವಲ್ಪ ಇಲ್ದಾಗೆ ಹೊಡೆದ ಹೊಡೆದ್ಬಿಟ್ಟು ಪೆಟ್ರೋಲ್ ಪಂಪ್ ಹೋಗಿತ್ತು, ಸಮಸ್ಯೆ ಆಗಿತ್ತು.
ಏನಾದ್ರು ಸಮಸ್ಯೆ ಆಗಿದೆಯಾ ಹೇಗೆ? ಹ್ಞೂ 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 ಹ್ಞೂ
ಈಗ ಹೊರಗಡೆ ಪಿಟ್ಟಿಂಗ್ ಹೆಂಗೆ ಮಾಡಿಸ್ತೀವಲ್ಲ ನಾವು, ಯಾವ ಥರ ಅಂದೆ ಅಂದರೆ, ಹೊರಗಡೆ ಪಿಟ್ಟಿಂಗ್ ಮಾಡಿಸಿದ್ರೆ ಒಂಥರ ಓಡೋ ಮದುವೆ ಆದಂಗೆ, ಏನು ಮರೋದಿರಂಗಿಲ್ಲ.
ಹೌದೌದು. ಹಾಂ
ಹೆಂಗಪ್ಪ ಅಂದೆ ಅಂದ್ರೆ, ಈಗ ತಂದೆ ಕಡೆ ಹಿಂಗೆ ನೋಡ್ದಿದ್ರೆ ಹಿಂಗೆ ಗುರಾಯಿಸ್ತಾ ಇರ್ತಾನೆ, ಹಿಂಗೆ ತಾಯಿ ಕಡೆ ನೋಡ್ದಿದ್ರೆ ಏನು ನಮ್ಮನ್ನು ಕೇಳ್ಕೊಂಡು ಇದು ಮಾಡ್ತೆ, ಹುಡುಗಿ ಏನಾರು ಮಾಡಲಿಲ್ಲ ಅಂದ್ರೆ ನಾವೇನೋ ಕಂಪ್ಲೇಂಟ್ ತಗೊಂಡು ಹೋದ್ರೆ ಹೆಂಗಾಗುತ್ತಲ್ಲ, ಆ ಥರ ಈ ಶೋರೂಮಿಗೆ ತಗೊಂಡು ಹೋದಾಗ ಅವ್ರ ಮಾತಲ್ಲಿ ಹೇಳೋದು ಒಂದೇ, ಹೊರಗಡೆ ನೀವು ಫಿಟ್ ಮಾಡಿಸಿದ್ರಾ ಏನೂ ವಾರಂಟಿ ಸಿಗಲ್ಲ.
ಹಾಂ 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 ಹಾಂ
ಈಗ ನೀವು ನಮ್ಮದು ಪೆಟ್ರೋಲ್
ಬೇರೆ ಇಂಜಿನಿಗೆ ಅಂತ ಏನು ಹೆಚ್ಚು ಕಡಿಮೆ ಆದರೆ ಅದು ಅವ್ರು ಏನು ಇಲ್ಲ, ವ್ಯಾರಂಟಿ ಅಂತ ಏನಿಲ್ಲ, ಎಲ್ಲ ಅಮೌಂಟ್ ಕೊಟ್ಟೆ ಮಾಡಿಸ್ಕೋಬೋದು.
ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಕಮೌಂಟ್ ಕೊಟ್ಟೆ ಮಾಡಿಸ್ಬೇಕು. ಈಗ ನಮ್ಮದು
ಅದೇ company fitted C N G ಏನಾದರೂ ಆಗಿದ್ರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ವ್ಯಾರಂಟಿ ಕ್ಲೇಮ್ ಆಗುತ್ತೆ, ಆ ಪಾರ್ಟ್ ರಿಪ್ಲೇಸ್ ಆಗುತ್ತೆ.
ಇರುತ್ತೆ,
ಇಲ್ಲಿ ಅದು ಮೈನಸ್ ಮೈನಸ್ ಪಾಯಿಂಟ್.
ಆಗುತ್ತೆ ಆಗುತ್ತೆ ಮೈನಸ್. ಈಗ ನಮ್ದು ಏನಾಗೈತೆ ಅಂದರೆ ಪೆಟ್ರೋಲ್ ಇಲ್ದೇ ಓಡಿಸ್ಬಿಟ್ವಿ. ಅಂದರೆ ನಮ್ಮದೊಂದು ಕಂಪ್ನಿ ಫಿಟ್ಟೆಡ್ ಒಂದು ಸಿ ಎನ್ ಜಿ ಗಾಡಿ ಓಡಿಸ್ತಾ ಇದ್ನಲ್ಲ, ಅದರಲ್ಲಿ ನಡೀತಿತ್ತು.
ಹಾಂ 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 ಹಾಂ
ಸಿ ಎನ್ ಜಿ ಇದ್ದು ಪೆಟ್ರೋಲ್ ಒಂದು ಟೈಮಲ್ಲಿ ಇಲ್ಲ ಅಂದರೆ ನಡೀತಿತ್ತು.
ನಡೀತಿತ್ತು.
ನೈಟು ಪೆಟ್ರೋಲ್ ಎಲ್ಲ ಬೆಳಗ್ಗೆ ಹಾಕ್ಸಿದ್ರೆ ಆಯಿತು ಅಂತಂದು ನೈಟ್ ಹೋಗ್ಬಿಟ್ಟು ನಿಲ್ಸಿದ್ದು ಗಾಡಿ.
ಹ್ಞೂ ಹ್ಞೂ ಹ್ಞೂ
ಅದು ಪೆಟ್ರೋಲ್ ಪಂಪ್ ಫೇಲ್ ಆಗಿಬಿಡ್ತು, ಪೆಟ್ರೋಲ್ ಪಂಪೇ ಹೋಯ್ತು.
ಅಂದರೆ ಪೆಟ್ರೋಲ್ ಖಾಲಿ ಆದಮೇಲೆ ಹಂಗೆ ಓಡಿಸಿದ್ದೀರ.
ಹಾಂ, ಹಂಗೆ ಓಡಿಸಿದ್ದೀವಿ.
ಮಿನಿಮಮ್ ಐದು ಲೀಟರ್ವರೆಗೂ ರಿಸರ್ವ್ ಇರುತ್ತೆ.
ಪೆಟ್ರೋಲ್ ಇರ್ಬೇಕು ಇರಬೇಕು
ನಮ್ಮ ಗಾಡೀಲಿ ಪೆಟ್ರೋಲ್ ಇಲ್ಲ ಅಂದರೆ ಐದು ಲೀಟರ್ ಇರಲೇಬೇಕು ಗಾಡೀಲಿ.
ಇರಲೇಬೇಕು.
ಹೌದು. ಹಾಂ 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 ಹಾಂ
ಅದು ನಮ್ಮ ತಪ್ಪಿಂದ ಹಂಗೆ. ಅದಕ್ಕೆ ಅದು ಗಾಡಿ ಹದಿನೈದು ದಿವಸ ನಿಲ್ತು, ಅದು ಪೆಟ್ರೋಲ್ ಪಂಪ್ ಹೋಗಿತ್ತು, ಹೋಗ್ಬಿಟ್ಟತ್ತೆ.
ಏನಾಗಿತ್ತು ಸಮಸ್ಯೆ? ಪೆಟ್ರೋಲ್ ಪಂಪೇ ಹೋಗ್ಬಿಟ್ಟಿತ್ತು.
ಪೆಟ್ರೋಲ್ ಪಂಪ್ ಹೋದಕ್ಕೆ ಮತ್ತೆ ಹದಿನೈದು ದಿವಸ ಗಾಡಿ ನಿಂತತ್ತೆ.
ಹಾಂ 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 ಹ್ಞೂ ಹಾಂ
ಶೋರೂಮಲ್ಲಿ ಹೋದೆ ಅಂದರೆ ಅದೇ ಹೇಳಿದ್ನಲ್ಲ, ಒಂದು ಸ್ವಲ್ಪನೂ ವ್ಯಾಲ್ಯೂ ಕೊಡಲ್ಲ.
ಅಕಸ್ಮಾತ್ ಅದು company fitted C N G ಏನಾದರೂ ಆಗಿದ್ರೆ ಅಲ್ಲಿ ಅಲ್ಲಿ ವ್ಯಾರಂಟಿ ಇರ್ತಿತ್ತು, ಏನಾದರೂ ಮಾಡಿ ಅದು ಕ್ಲೇಮ್ ಆಗುವಂಥ ಚಾನ್ಸಸ್ ತುಂಬ ಇರ್ತಿತ್ತು, ಕ್ಲೇಮ್ ಆಗ್ತಿತ್ತು.
ಹಾಂ, ಕ್ಲೈಮ್ ಆಗ್ತದೆ, ಕ್ಲೈಮ್ ಆಗ್ತದೆ, ಆಗ್ತಿತ್ತು ಆಗ್ತಿತ್ತು.
ಹಾಂ
ಈಗ ಹಂಗಾಗಿ ಕ್ಲೈಮ್ ಆಗಲಿಲ್ಲ, ಅದಕ್ಕೂ ನಮ್ಮ ಕಡೆಯಿಂದನೇ ದುಡ್ಡು ಎಕ್ಸ್ಟ್ರಾ ಹೋಯ್ತು.
ಹಾಂ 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 ಹಾಂ
ಮತ್ತು ಹಾಗಾಗಿ ಸಮಸ್ಯೆಗಳು ಜಾಸ್ತಿ.
ಹಾಂ
ಹೊರಗಡೆ ಪಿಟ್ಟಿಂಗ್ ಅಂದೆ ಅಂದರೆ ಸ್ವಲ್ಪ ಸಮಸ್ಯೆ ಜಾಸ್ತಿ.
ಹಾಂ ಹಾಂ
ಅಂದರೆ ಈಗ ನಾವು ಈಗ ಕಂಪ್ನಿ ಫಿಟ್ಟೆಡ್ಡು ಓಡಿಸಿದ್ದೀನಿ ನಾನು, ನನಗೆ ಅನ್ಸೋ ಮಟ್ಟಿಗೆ ಒಂದು ಟೆನ್ ಪರ್ಸೆಂಟ್ ಪಿಕಪ್ ಕಮ್ಮಿ ಆಗುತ್ತೆ.
ಹಾಂ ಪಿಕಪ್ಪು ಕಡಿಮೆ ಅಂತೀರಾ?
ಹಾಂ, ಈಗ ಅದು ನಾನು ಓಡಿಸಿದ್ರೆ ಅಂದರೆ ಅದು ನಮ್ಮ ಸ್ನೇಹಿತರದ್ದಲ್ವಾ, ಓಡಿಸಿದ್ ನೋಡ್ತೀವಲ್ಲ, ಅದಕ್ಕಿಂತ ಒಂದು ten percent twenty percent pickup ಕಮ್ಮಿ ಆಗುತ್ತೆ ಔಟ್ ಸ್ಟೇಷನ್ ಫಿಟ್ಟಿಂಗ್.
ಹೌದೌದು ಹೌದು. ಹಾಂ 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 ಹೌದೌದು. ಇವಾಗ ನೀವು ಈ ಗಾಡಿ ಓಡಿಸಿದ್ದೀರಲ್ವ, ನಿಮ್ಮ ಗಾಡಿಗೂ ಈ ಗಾಡಿಗೂ ಏನು ಪಿಕಪ್ ಡಿಫ್ರೆನ್ಸ್ ಅನಿಸುತ್ತೆ?
ಹೌದು, ಓಡಿಸಿದೆ.
ಇವಾಗೂ ಇದು ವಿ ಎಕ್ಸ್ ಐ ಮಾಡಲ್ಲ, ಇದು ವಿ ಎಕ್ಸ್ ಐ ಮಾಡಲ್ಲೇ, ಅಂದರೆ ಸಿ ಎನ್ ಜಿ ಮಾತ್ರ ಚೇಂಜ್, ಇದು ಕಂಪ್ನಿ ಫಿಟೆಡ್, ಇದು ಔಟ್ಸೈಡ್ ಹಾಕ್ಸಿರೋದು.
ಹೌದು,
ಗಾಡಿ ಓಡಿಸೋವಾಗ ಹೆಂಗೆ ಈ ಗಾಡಿಗೂ ಈ ಗಾಡಿಗೂ ಡಿಫ್ರೆನ್ಸ್?
ಭಾಳ ಡಿಫ್ರೆನ್ಸ್ ಅಂದರೆ ಒಂದು ಟೆನ್ ಪರ್ಸೆಂಟ್ ಅದಕ್ಕೂ ಇದಕ್ಕೂ ವೇರಿಯೇಷನ್ ಬರ್ತದೆ.
ಹಾಂ ಹಾಂ
ನಮ್ಮ ಗಾಡಿ ಟೆನ್ ಪರ್ಸೆಂಟ್ ಜಾಸ್ತಿ ಬರ್ತದೆ, ಆ ಗಾಡಿ ಟೆನ್ ಪರ್ಸೆಂಟ್ ಕಮ್ಮಿ ಪಿಕಪ್.
ಪಿಕಪ್ ಕಡಿಮೆ ಅಂತೀರಾ?
ಹಾಂ,
ಹಾಂ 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 ಇನ್ನೊಂದು ಮೇನ್ ಇದು ವ್ಯಾರಂಟಿದೆ ಎಷ್ಟು ಡಿಸ್ಅಡ್ವಾಂಟೇಜ್ ಇರೋವಾಗ ನೀವು outside C N G fit ಮಾಡಿಸೋದಕ್ಕೆ ಏನು ರೀಸನ್ನು? ಕಂಪ್ನಿ ಫಿಟೆಡೇ ತೊಗೋಬೋದಿತ್ತಲ್ವ?
ಅಂದರೆ ಇದು ನಮ್ಮ ಬ್ರದರ್ ಹ್ಯಾಂಡ್ ಓವರ್ ಪೂರ್ತಿ ಗಾಡಿ.
ಹ್ಞೂ
ನಮ್ಮ ಬ್ರದರ್ ಏನು ಮಾಡಿದರು, ಸಿ ಎನ್ ಜಿ ಆದರೆ ಒಂದು ಎಂಟರಿಂದ ಒಂಬತ್ತು ತಿಂಗಳ ವೇಟಿಂಗ್ ಬಂತು.
ಹಾಂ ಹಾಂ ಹಾಂ
ಹಂಗಾಗಿ ಪೆಟ್ರೋಲ್ ತೊಗೊಳೋಣ, ನಿಧಾನಕ್ಕೆ ಫಿಟ್ಟಿಂಗ್ ಮಾಡಿಸಿದ್ರೆ ಆಯಿತು ಅಂತಂದು.
ಅಂದರೆ ಇವಾಗ ನಾವು ಹೊಸ ಸಿ ಎನ್ ಜಿ ಕಾರ್ ತೊಗೊಳೋದಕ್ಕೆ ಹೋದರೆ ಬುಕ್ ಮಾಡಿ ಎಂಟು ತಿಂಗಳವರೆಗೆ ಕಾಯಬೇಕು.
ಹಾಂ ಹೌದು, ಕಾಯ್ಬೇಕು,
ನಿಮ್ಗೆ ಎಷ್ಟು ದಿವ್ಸಕ್ಕೆ ಸಿಕ್ತು ಈ ಗಾಡಿ? ನಿಮ್ಮದು ಕಂಪ್ನಿ ಫಿಟೆಡ್ ಅಲ್ವಾ?
ನಾನು ನಾನು ಫೆಬ್ರವರಿಲಿ ಬುಕ್ ಮಾಡಿದ್ದು, ನಂಗೆ ಡಿಸೆಂಬರಿಗೆ ಸಿಕ್ಕಿದೆ ಗಾಡಿ.
ಹಾಂ, ಅಂದರೆ ಹೆಚ್ಚು ಕಡಿಮೆ ಒಂದು ಎಂಟೂವರೆ ಒಂಬತ್ತು ತಿಂಗಳವರೆಗೂ ವೇಟ್ ಮಾಡಿದ್ದೀರಾ ಈ ಗಾಡಿ ಸಿಗೋದಕ್ಕೆ.
ಡಿಸೆಂಬರ್ ಫಸ್ಟ್. ವೇಟ್ ಮಾಡಿದ್ದೀನಿ ವೇಟ್ ಮಾಡಿದ್ದೀನಿ.
ಅಷ್ಟು ತಿಂಗಳು ವೇಟ್ ಮಾಡಿದ್ದಕ್ಕೂ ಇದು ಒಂದು ಲೆಕ್ಕಕ್ಕೆ ಪ್ರಾಫಿಟ್ ಅಂತಂದೇ ಹೇಳ್ಬೋದು. ಯಾಕಂದರೆ ಇಂಜಿನ್ ವ್ಯಾರಂಟಿ ಇದೆ, ಔಟ್ಸೈಡ್ ಏನಾರು ಫಿಟ್ ಮಾಡಿಸಿದ್ರೆ ಇಂಜಿನ್ ವ್ಯಾರಂಟಿ ಹೋಗಿಬಿಡುತ್ತೆ.
ಹ್ಞೂ, ಹೋಗ್ಬಿಡುತ್ತೆ, ಲೈಫ್ ಹೋಗ್ಬಿಡುತ್ತೆ.
ಹೌದೌದು.
ಲೈಫ್ ಇರಲ್ಲ.
ಹಾಂ, ಇವಾಗ outside C N G fit ಮಾಡಿಸಿದ್ರಲ್ವಾ, complete ಫಿಟ್ಟಿಂಗಿಗೆ ಎಷ್ಟು ಅಮೌಂಟ್ ಆಯಿತು?
ಇದು ಬಂದ್ಬಿಟ್ಟು ಬ್ರದರ್, ಇದು ಎಲ್ಲ ಟೋಟಲ್ ಚೇಂಜ್ ಆಗುತ್ತಲ್ಲ, ಪೇಪರ್ಸ್ ಎಲ್ಲ ಚೇಂಜ್ ಆದಮೇಲೆ ಒಂದು ಎಲ್ಲ ಸೇರಿಬಿಟ್ಟು ಎಪ್ಪತ್ತ ಒಂದು ಸಾವಿರ ರೂಪಾಯಿ ಆಯಿತು.
ಹಾಂ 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 ಟೋಟಲ್ ಎಪ್ಪತ್ತೊಂದು ಸಾವಿರ.
ಎಪ್ಪತ್ತು ಎಪ್ಪತ್ತೊಂದು ಸಾವಿರ ಆಯಿತು.
ಹಾಂ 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 ಕಂಪ್ಲೀಟ್ ಸರ್ಟಿಫಿಕೇಟು ಎಲ್ಲ ಸೇರಿ
ಹ್ಞೂ ಎಲ್ಲ ಸೇರಿ ಎಪ್ಪತ್ತು ಸಾವಿರ ಎಪ್ಪತ್ತೊಂದು ಸಾವಿರ ರೂಪಾಯಿ.
ಎಪ್ಪತ್ತೊಂದು ಸಾವಿರ.
ಹಾಂ,
ಫಿಟ್ ಮಾಡೋದು ಫಿಟ್ ಮಾಡೋದಕ್ಕೆ ಎಷ್ಟು ದಿವಸ ತೊಗೊಂಡ್ರಿ ಅಥವಾ?
ಏ ಫಿಟ್ ಮಾಡೋದು ನಾರ್ಮಲ್ ಟೂ ಅವರ್ಸಿಂದ ತ್ರೀ ಅವರ್ಸ್ ಅಷ್ಟೇ
ಹಾಂ, ಟೂ ತ್ರೀ ಅವರ್ಸಲ್ಲಿ ಫಿಟ್ ಆಗಿಬಿಡುತ್ತೆ.
ಫಿಟ್ ಆಗಿಬಿಡುತ್ತೆ. ಅದಕ್ಕೇನು ಟೈಮೇ ಇಲ್ಲ, ಟೈಮ್ ಏನು ಎಲ್ಲ ರೆಡಿ ಇಟ್ಕೊಂಡಿರ್ತಾರೆ, ಹೋಗೋದು ಜಡಿಯೋದು ಹಾಕೋದು.
ಹಾಂ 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 ಹ್ಞೂ ನೋಡಿದ್ರಲ್ವಾ, ಇವಾಗ ಕಂಪ್ನಿ ಫಿಟೆಡ್ಗಿಂತ ಔಟ್ಸೈಡ್ ಸಿ ಎನ್ ಜಿ ಏನಾದ್ರು ಫಿಟ್ ಮಾಡಿಸಿದ್ರೆ ಒಂದು ಅಡ್ವಾಂಟೇಜ್ ಇದೆ. ಏನಂದರೆ company fitted C N G ಆದರೆ ಏಳುವರೆ ಕೆ ಜಿ ಇಡಿಸುತ್ತೆ. ಔಟ್ಸೈಡ್ ಫಿಟ್ ಮಾಡಿಸಿರೋ ಸಿ ಎನ್ ಜಿ ಆದರೆ ಹತ್ತು ಕೆ ಜಿವರೆಗೂ ಸಿ ಎನ್ ಜಿ ಇಡಿಸುತ್ತೆ. ಔಟ್ಸೈಡ್ ಫಿಟ್ ಮಾಡಿಸಿದ್ರೆ ಒಂದು ಐವತ್ತು ಕಿಲೋಮೀಟರ್ವರೆಗೆ ಗಾಡಿ ಜಾಸ್ತಿ ಓಡಿಸುತ್ತೆ ಕಂಪ್ನಿ ಫಿಟೆಡ್ಗಿಂತ. ಆದರೆ ಮೇನ್ ಡಿಸ್ಅಡ್ವಾಂಟೇಜ್ ಏನಂದರೆ ಇಂಜಿನ್ ವ್ಯಾರಂಟಿ ಹೋಗಿಬಿಡುತ್ತೆ. ಕಂಪ್ನಿ ಫಿಟೆಡಲ್ಲಿ ಇರೋ ಥರ ಇಂಜಿನ್ ವ್ಯಾರಂಟಿ ಔಟ್ಸೈಡ್ ನಾವು ಸಿ ಎನ್ ಜಿ ಫಿಟ್ ಮಾಡಿಸಿದ್ರೆ ಇಂಜಿನ್ ವ್ಯಾರಂಟಿ ಇರಲ್ಲ. ಇದು ಮೇನ್ ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್. ನೋಡಿದ್ರಲ್ವ, ನನಗೆ ತುಂಬ ಜನ ಕೇಳ್ತಾ ಇದ್ರು ಔಟ್ಸೈಡ್ ಸಿ ಎನ್ ಜಿ ಹಾಕ್ಸಿದ್ರು ಹೆಂಗೆ ಅಂತ. ನಿಮ್ಮೆಲ್ಲ ಡೌಟ್ಗಳು ಕ್ಲಿಯರ್ ಆಗಿರುತ್ತೆ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.